ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಲಘುಮೇಶ್ವರ ಗ್ರಾಮದ ಯುವಕನೋರ್ವ ಸುಮಾರು 15 ದಿನಗಳ ಹಿಂದೆ ಕಾಣೆಯಾಗಿದ್ದಾರೆ. ವಯಸ್ಸು 40ರ ಆಸುಪಾಸಿನವರು. ಲಘುಮೇಶ್ವರ ಗ್ರಾಮದಿಂದ ಸವದತ್ತಿಯ ಶ್ರೀ ರೇಣುಕಾ ಯಲ್ಲಮ್ಮ ಜಾತ್ರೆ ಅಂಗವಾಗಿ ಗ್ರಾಮದ ಸರ್ವ ಜನರು ಎತ್ತಿನ ಬಂಡೆಯಲ್ಲಿ ತೆರಳಿ ದೇವಿಯ ದರ್ಶನ ಪಡೆದು ಮರಳು ಬರುವಾಗ ಯರಗಟ್ಟಿಯಲ್ಲಿ ಲಕ್ಕಪ್ಪ ಭೀಮಪ್ಪ ಕೊಪ್ಪದ್ ಎಂಬುವರು ಕಾಣೆಯಾಗಿದ್ದಾರೆ. ಲಕ್ಕಪ್ಪ ಭೀಮಪ್ಪ ಕೊಪ್ಪದ್ರವರಿಗೆ ಮಾತನಾಡಲು ಬರುವುದಿಲ್ಲ. ಲಕ್ಕಪ್ಪರವರು ಬಿಳಿಯ ಬಣ್ಣದ ಶರ್ಟ್ ಹಾಗೂ ಕಪ್ಪು ಬಣ್ಣದ ಪ್ಯಾಂಟ್ ಧರಿಸಿರುತ್ತಾರೆ. 40ರ ಆಸುಪಾಸಿನ ಮಗನನ್ನು ಕಳೆದುಕೊಂಡ ತಾಯಿ ಸತತ 15 ದಿನಗಳಿಂದ ಊಟ ನೀರು ಕುಡಿಯದೆ ಮಗನಿಗಾಗಿ ತಾಯಿಯು ಹುಡುಕಾಟ ಮಾಡುತ್ತಿದ್ದಾರೆ. ವಿಪರ್ಯಾಸ ಎಂದರೆ ಹೆತ್ತ ತಾಯಿಯನ್ನು ನೋಡಿಕೊಳ್ಳಬೇಕಾದ ಮಗನೇ ಇಂದು ತಾಯಿ ಮಗನನ್ನು ಹುಡುಕುವಂತಾಗಿದೆ. ತಾಯಿಯು ತನ್ನ ಹೆತ್ತ ಕರಳನ್ನು ಊಟ ನಿದ್ರೆ ಇಲ್ಲದೆ ಹತ್ತಾರು ಗ್ರಾಮಗಳನ್ನು ಅಲೆದಾಡಿ ಹುಡುಕಾಡಿದರೂ ಮಗನ ಸುಳಿವು ಸಿಕ್ಕಿಲ್ಲ. ಈ ವಿಷಯ ಮಾಧ್ಯಮದವರಿಗೆ ತಿಳಿದ ಕೂಡಲೇ ಮಾಧ್ಯಮದವರು ವಿಚಾರಿಸಿದ್ದಾಗ ತಾಯಿಯು ಮಾಧ್ಯಮದ ಮುಂದೆ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಈ ಪ್ರಕರಣವು ಯರಗಟ್ಟಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಈ ವಿಷಯವನ್ನು ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ತಿಳಿಸಿದಾಗ ಪೊಲೀಸ್ ಠಾಣಾ ಸಿಬ್ಬಂದಿಯು ಮೊಬೈಲ್ ಇಲ್ಲದ ಕಾರಣ ಹುಡುಕುವುದು ಕಷ್ಟ ಎಂದು ಉತ್ತರ ನೀಡಿದ್ದಾರೆ. ಸದ್ಯ ಪೊಲೀಸರ ಬಗ್ಗೆ ಆಕ್ರೋಶ ಹೊರಹಾಕಿದ್ದಾರೆ. ಲಕ್ಕಪ್ಪ ಭೀಮಪ್ಪ ಕೊಪ್ಪದ್ ಅವರು ಎಲ್ಲಾದರೂ ಕಂಡಾಗ ದೂರವಾಣಿ ಮುಖಾಂತರ ತಿಳಿಸಲು ಕೋರಿದ್ದಾರೆ. ಸಂಬಂಧಿಕರ ಸಂಪರ್ಕ ಸಂಖ್ಯೆ 9844649927. ವರದಿ ಅನಿಲ್ ಕಾಳಪ್ಪ ಸಾಲಿ.
ಹುಚ್ಚಿ ಹಾಕೋಗಿದ್ದೆಪ್ಪ, ಹಿಂದಿಂದ ಹೋದ್ನಪ್ಪ, ಸಿಗದಿಲ್ಲ. ಮತ್ತೆ ಬೆನ್ನ ಬೆನ್ನ ಮಂದಿ ಐತ್ರು, ಸಿಗದಿಲ್ಲ ಮಗನ. ನಮ್ಮವ್ವ ನನ್ನ ತಾಯಿಗೆ ಎಲ್ಲ ಹೋಗಿದ್ವಿಯಪ್ಪ. ಅದಕ್ಕೆ ರಾತ್ರಿ ಆಯ್ತಾರ ರಾತ್ರಿ 8 ಗಂಟೆಕ ಕಳ್ಕೊಂಡು ನನ್ನ ಮಗನ 15 ದಿನ ಆತು ಹುಡ್ಕಾತು ಮಗನ. ಎಲ್ಲಿದ್ರು ತಂದ ನಿಲ್ಕಸ್ರಿಯಪ್ಪ, ನಿಮ್ಮ ಕೈ ಮುಗಿದನ್ ಮಗನ. ಹಿಂಗಾಗೈತಿ ನೋಡ್ರಿಯಪ್ಪ, ಹುಡ್ಕಾತು ಒಟ್ಟ ಸಿಗುವಲ್ಲ, ಹಿಂಗಾಗೈತಿ ನೋಡ್ರಿಯಪ್ಪ. ನಾನು ಹಡ್ದಾಕ್ ಕೊಡ್ರಿ.
ಎಷ್ಟು ದಿನ ಆತು ಕಳ್ದ?
15 ದಿನ ಆತಯಪ್ಪ.
ಏನು ಬೇ ಅವ್ರ ಹೆಸರು? ಅವ್ರ ಹೆಸರು ಏನು ಬೇ?
ಲಕ್ಕಪ್ಪ ಯಪ್ಪ.
ಲಕ್ಕಪ್ಪ. ಆ ಪೂರ್ತಿ ಹೆಸರು ಬೇ?
ವಯಸ್ಸು ಯಪ್ಪ 30 ನೋಡ.
30 ವಯಸ್ಸು. ಅಂಗಿ ಅದನ್ನ ಹಾಕೊಂಡಿದ್ರು ಬೇ?
ಹಾಂ, ಅಂಗಿ ಬಿಳಿ ಚಿಕ್ಕಿ ಹಾಗೆ ಅಂಗಿ ಯಪ್ಪ, ಕೆಂಪು ಟವಲ, ಕರಿ ಪ್ಯಾಂಟ.
ಅಂಗಿ ಅದನ್ನ ಹಾಕೊಂಡಿದ್ರು? ಹಾಂ ಹಾಂ, ಸರಿ ಸರಿ. ಯಾವ್ರಾರ ಬೇ?
ಹ್ಞೂ ಯಪ್ಪ, ಲಕ್ಷ್ಮೇಶ್ವರ.
ಯಾವ್ರಾರ? ಲಕ್ಷ್ಮೇಶ್ವರ. ಯಾವ ತಾಲೂಕು ಬರ್ತೈತೆ?
ಹಾಂ, ವಯಸ್ಸು ಗೋಕಾಕ್ ತಾಲೂಕು.
ಯಾವ ತಾಲೂಕು ಬೇ? ಗೋಕಾಕ್ ತಾಲೂಕು.
ಮುಗಿದ ಗುಡಿಗೆ ತಂದ ಕೊಡ್ರಿಯಪ್ಪ. ದೇವಸ್ಥಾನಕ್ಕೆ ಹೋದಲ್ಲಿ ಕಳದ್ದ ನೋಡ್ ಮಗನ. 15 ದಿನ ಆತು ಹುಡುಕಾತು ಸಿಗುವಲ್ಲ. ಮೂಕೈತಿಯಪ್ಪ, ಹೇಳಾಕು ಬರುದಿಲ್ಲ ಅಕ್ಕ.
ಬಾಯ್ ಇಲ್ರಿ?
ಇಲ್ಲ, ಬಾ ಇಲ್ಲಪ್ಪ.
ಮೂಕ ಮೂಕ್ ಅದಾರ ರೀ?
ಹ್ಞೂ, ಮೂಕ ಅದಾನ.
ಮೂಕ್ ಅದಾರ.
ಕೈ ಮಾಡಿ ಹೇಳಾಕು ಬರುದಿಲ್ಲ ಅದಕ್ಕೆ.
ಬರೋದಿಲ್ಲ. ಬರ್ಯಾಕ ಪರ್ಯಾಕ ಏನಾರು ಬರ್ತೈತೇನು?
ಏನೋ ಇಲ್ಲಪ್ಪ, ಏನೋ ಇಲ್ಲ, ಚಕ್ಕ ಮೂಕ.
ಫೋನ್ ಗೀನ್ ಐತ್ರಿ ಅವ್ರ ಹತ್ರ? ಏನಿಲ್ಲ. ಸರಿ ರೀ.
ಒಟ್ಟು ಭೂಮ್ಯಾಗ ಇದ್ದಾರ್ಗೆ ಯಪ್ಪ, ಒಟ್ಟು ಕಣ್ಣಿಗೆ ನದ್ರ ಬಿದ್ರಂದ್ರ ಹುಡುಕ್ ಕೊಡಂತ ಹೇಳಪ್ಪ.
ಎಷ್ಟು ದಿನ ಆತ್ರಿ ಕಳೆದವ?
15 ದಿನ ಆತಪ್ಪ.
ನೀವು ಎಷ್ಟು ದಿನ ಆತ್ರಿ ಹುಡ್ಕ್ಯಾಡಕತ್ತೆ?
ಹ್ಞೂ, 15 ದಿನ ಆತ್ ಮಗನ ಹುಡ್ಕ್ಯಾಡಕ್ಕೂ, ಒಟ್ಟ ಸಿಗುವಾದ.
ಎಲ್ಲೆಲ್ಲಿ ಹುಡ್ಕ್ಯಾಡ್ರಿ?
ಎಲ್ಲ ನೋಡಿದ್ದ ಮುಂದೆ ಇದ್ರದ ಯರ್ಗಾಟಿಂದ ಬೆನ್ಕಾಟ್ ತನಕ ಬಂದ್ವು.
ಏಸ್ ಊರ್ರಿ?
ಆತ ನಮ್ಮ ಕುಂದ್ರನಾಡೆಲ್ಲ ಅಡ್ಡಾಡಿದ್ವು.
ಏಸ್ ಊರು ಅಡ್ಡಾಡ್ರಿ ಒಟ್ಟ?
ಒಟ್ಟ ಯರ್ಗಾಟಿ, ಕಾಡ್ಕೋಳ, ಮುಂದೆ ಗೊಡಚಿ, ಮತ್ತು ಮುಂದೆ ಸಪ್ಪಾಡ್ಲ, ಸತ್ತಿಗೇರಿ ಎಲ್ಲ ಅಡ್ಡಾಡಿದ್ವಿ ಯಪ್ಪ.
ಸಿಕ್ಕಿಲ್ರಿ ಇವನು?
ಮತ್ತು ಆ ಕಡೆ ನಾವು ಕುಂದ್ರನಾಡ ಮುಂದೆ ಜುನ್ಕಾಪ, ಹಿರ್ಕಾಪ, ಮರ್ಕುಂಬಿ.
ಕಂಪ್ಲೇಂಟ್ ಎಲ್ಲಾರು
ಬೈಲಹೊಂಗಲ, ಮುತ್ವಾಡ, ಹಿಂಚಲ ಎಲ್ಲ.
ಕಂಪ್ಲೇಂಟ್ ಎಲ್ಲಾರು ಕೊಟ್ರಿ?
ಇಲ್ಲಿ ಯರ್ಗಾಟಿ ಕೊಟ್ಟಿದ್ವು ಯಪ್ಪ.
ಏನಂದ್ರಿ ಅವ್ರು? ಹಚ್ಕೊಂಡಾರ ಇಲ್ರಿ?
ಅವ್ರು ಹಾ ಬಿಡ್ತು ಅಂತಂದ್ರು.
ಹ್ಞೂ.
ಮತ್ತು ಹೊಳ್ಳಿ ಏನೋ ಬಿಟ್ಟೇ ಇಲ್ಲ ಅವ್ರು.
ಬಿಟ್ಟಿಲ್ರಿ. ಕಂಪ್ಲೇಂಟ್ ತೊಗೊಂಡಾರ ಇಲ್ರಿ?
ಹ್ಞೂ, 15 ದಿನ ಆತು ಮಗನ.
ಕಂಪ್ಲೇಂಟ್ ತೊಗೊಂಡಾರ ಇಲ್ರಿ?
ಅವ್ರು ಏನು ರೊಕ್ಕ ತಗೊಂಡಿಲ್ಲ.
ರೊಕ್ಕ ತೊಗೊಂಡಿಲ್ಲ. ನೀವೀಗ ಊಟ ಮಾಡಲ್ದ ಇವತ್ತಿ ಹುಡ್ಕ್ಯಾಡಕತ್ ಬಿಟ್ರಿ.
ಮತ್ತು ಅವ್ರ ಗಂಡು ಮಕ್ಳು ಎಲ್ಲ ಮಾಡಿದ್ದು ನಡಿ ಅಂದ್ರಪ್ಪ ನನಗೆ.